ನಮಸ್ಕಾರ ನಲ್ಮೆಯ ಕೇಳುಗರೆ, ಇವತ್ತಿನ ದಿನ ಭಾರವಾದ ಮನ ಎಂಬ ಶೀರ್ಷಿಕೆಯ ಕವನ ನಿಮಗಾಗಿ. ಕವನ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಜೊತೆಗೆ ಶೇರ್ ಮಾಡಿ. ಮರುಗಿ ಕೊರಗುತ್ತಿದೆ ಎನ್ನೆದೆ, ಮರುಗಿ ಕೊರಗುತ್ತಿದೆ ಎನ್ನೆದೆ, ನನ್ನ ಜೀವನದಲ್ಲಿ ಸಂತಸ ಎಲ್ಲಿದೆ? ಎದೆಯಾಳದಲ್ಲಿ ಕನಸುಗಳ ಸಾಗರವಿದೆ, ಎದೆಯಾಳದಲ್ಲಿ ಕನಸುಗಳ ಸಾಗರವಿದೆ, ಕನಸುಗಳು ಒಡೆಯುತ್ತಿವೆ ಎನಗರಿವಿಲ್ಲದೆ. ಇಷ್ಟಪಟ್ಟು ಮಾಡುವ ಕೆಲಸಕ್ಕೆ ಬೆಲೆಯಿಲ್ಲ, ಇಷ್ಟಪಟ್ಟು ಮಾಡುವ ಕೆಲಸಕ್ಕೆ ಬೆಲೆಯಿಲ್ಲ, ಕಷ್ಟಪಟ್ಟು ಮಾಡುವ ಕೆಲಸದಲ್ಲಿ ಸುಖವಿಲ್ಲ, ಕಷ್ಟಪಟ್ಟು ಮಾಡುವ ಕೆಲಸದಲ್ಲಿ ಸುಖವಿಲ್ಲ. ಕಷ್ಟದ ಕೆಲಸವನ್ನು ಇಷ್ಟಪಟ್ಟು ಮಾಡಲು ನನಗಾಗುತ್ತಿಲ್ಲ, ಕಷ್ಟದ ಕೆಲಸವನ್ನು ಇಷ್ಟಪಟ್ಟು ಮಾಡಲು ನನಗಾಗುತ್ತಿಲ್ಲ, ಏನು ಮಾಡಲಿ ಹೇಗೆ ಮಾಡಲಿ ಎಂಬುದೇ ನನಗೆ ತಿಳಿಯುತ್ತಿಲ್ಲ. ಒಳ್ಳೆಯ ಕಾಲ ಬರುವುದೆಂಬ ನಂಬಿಕೆಯಲ್ಲಿ ಬದುಕುತ್ತಿರುವೆ, ಒಳ್ಳೆಯ ಕಾಲ ಬರುವುದೆಂಬ ನಂಬಿಕೆಯಲ್ಲಿ ಬದುಕುತ್ತಿರುವೆ, ಒಳ್ಳೆಯ ಕಾಲಕ್ಕೆ ಕಾಯ್ದು ಕಾಯ್ದು ನಾನೇ ಕಾಲವಾಗುತ್ತಿರುವೆ, ನಾನೇ ಕಾಲವಾಗುತ್ತಿರುವೆ. ಮಾಡುವ ಕೆಲಸದಲ್ಲೆಲ್ಲ ಮುಳ್ಳು ಕಂಟಿಗಳು, ಮಾಡುವ ಕೆಲಸದಲ್ಲೆಲ್ಲ ಮುಳ್ಳು ಕಂಟಿಗಳು, ಆ ಕಂಟಿಯಲ್ಲಿ ಸಿಕ್ಕು ನರಳುತ್ತಿವೆ ನನ್ನೆಲ್ಲ ಕನಸುಗಳು, ಆ ಆ ಕಂಟಿಯಲ್ಲಿ ಸಿಕ್ಕು ನರಳುತ್ತಿವೆ ನನ್ನೆಲ್ಲ ಕನಸುಗಳು. ನನಸಾಗದ ಕನಸು ಹೊತ್ತ ಭಾರವಾದ ಮನಸ್ಸು ನನ್ನದು, ನನಸಾಗದ ಕನಸು ಹೊತ್ತ ಭಾರವಾದ ಮನಸ್ಸು ನನ್ನದು, ಈಡೇರದ ಕನಸುಗಳ ಭಾರಕ್ಕೆ ನಲುಗಿ ಹೋಗಿಹುದು, ಈಡೇರದ ಕನಸುಗಳ ಭಾರಕ್ಕೆ ನಲುಗಿ ಹೋಗಿಹುದು. ನೆಮ್ಮದಿ ಎಲ್ಲಿದೆ ನನ್ನ ಭಾರವಾದ ಮನಕ್ಕೆ, ನೆಮ್ಮದಿ ಎಲ್ಲಿದೆ ನನ್ನ ಭಾರವಾದ ಮನಕ್ಕೆ, ಸಂತಸ ಎಲ್ಲಿದೆ ನನ್ನ ದುಃಖ ತುಂಬಿದ ಹೃದಯಕ್ಕೆ, ಸಂತಸ ಎಲ್ಲಿದೆ ನನ್ನ ದುಃಖ ತುಂಬಿದ ಹೃದಯಕ್ಕೆ. ಕಂಡು ಕಾಣದಂತಿರುವ ಓ ದೇವರೇ ಎಲ್ಲಿರುವೆ, ಕಂಡು ಕಾಣದಂತಿರುವ ಓ ದೇವರೇ ಎಲ್ಲಿರುವೆ, ನಿನ್ನ ಅನುಕಂಪದ ವರಕ್ಕಾಗಿ ಹಗಲಿರುಳು ಕಾದಿರುವೆ, ನಿನ್ನ ಅನುಕಂಪದ ವರಕ್ಕಾಗಿ ಹಗಲಿರುಳು ಕಾದಿರುವೆ. ಉದ್ಧರಿಸು ಎನ್ನ ಬದುಕಿಸಿದರೆ ಈ ಜಗದಲ್ಲಿ, ಉದ್ಧರಿಸು ಎನ್ನ ಬದುಕಿಸಿದರೆ ಈ ಜಗದಲ್ಲಿ, ಉದ್ಧರಿಸದಾದರೆ ತಂದೆ ಕರೆದುಕೋ ನನ್ನ ನೀನಿದ್ದಲ್ಲಿ, ಉದ್ಧರಿಸದಾದರೆ ತಂದೆ ಕರೆದುಕೋ ನನ್ನ ನೀನಿದ್ದಲ್ಲಿ. ಕವನ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕುಟುಂಬದವರಿಗೂ ಶೇರ್ ಮಾಡಿ. ಧನ್ಯವಾದಗಳು.